ನಮ್ಮ ಹೆಸರು ದರ್ಯಪ್ಪ ಮಾರುತಿ ಪೂಜಾರಿ.
ಊರ್ರಿ?
ಊರು ನಾಗರಮುನ್ನೋಳಿ, ಚಿಕ್ಕೋಡಿ ತಾಲೂಕು, ಜಿಲ್ಲಾ ಬೆಳಗಾವ್.
ಚಿಕ್ಕ ಬೆಳಗಾವಿ ಪ್ರಾಪರ್ ಜಿಲ್ಲಾ ಬೆಳಗಾವ್ ಅಂತ.
ಹಾ,
ನಿಮ್ಮ ಕುರಿಗಳು ಎಷ್ಟು ಅದಾವ್ರಿ ಇಲ್ಲಿ?
ಕುರಿ ಇದಾವ್ರಿ, ನಮ್ಮ ಒಂದ ನೂರ ಐವತ್ತರ ತನ ಇದಾವ್ರಿ.
ಹಾ
ಮತ್ತ ಎಲ್ಲಾರು ಕೂಡ್ಕೊಂಡು ನಾವ್ ಯಾಕಂದ್ರ ಜೊತೆ ಜೊತೆಗೆ ಬೇಕ್ರಿ, ಜೊತೆಗೆ ಬೇಕು.
ಹಾ ಹಾ
ಆ ಒಟ್ಟ ಒಬ್ಬೊಬ್ರ ಜೊತೆಗೆ ಗುಂಪಿನವರು ಎಲ್ಲಾ ನಾವು ಕಳ್ಳು ಬಳ್ಳಿ ಕೂಡಿ ಜೀವನ ಮಾಡ್ಕೊಂತ ಹೊಂಟ ಬಿಡ್ತೇವ್ ನಾವು.
ಹಾ ಇಲ್ಲಿ ಟೋಟಲ್ ಎಷ್ಟು ಹಿಂಡ್ ಅದಾವ್ರಿ?
ಹ್ಮ್ ನಾಲ್ಕು ಹಿಂಡ್ ಅದಾವ.
ನಾಲ್ಕು ಹಿಂಡ್ ಅದಾವನ್ರಿ.
ಹ್ಮ್
ಈಗ ಇಲ್ಲಿ ಬಂದಿರೋದಕ್ ಕಾರಣ ಏನ್ರಿ?
ಹೊಟ್ಟಿಪಾಡಿಗೆ ಜೀವನ ಒಂದ ಸಂಚಾರಿ ಕುರುಬ್ರ ಅಂತೇಳಿ ಬರ್ತೀವಿ ನಾವು.
ಹಾ ಹಾ ರೀ ಹಾ ರೀ.
ಹ್ಮ್
ಈಗ ಅಷ್ಟ್ರು ಇಲ್ಲಿ ಹಾಕ್ದಾರ ಅಷ್ಟು ನಿಮ್ ಸಂಬಂಧಿಕರ ಅನ್ರಿ?
ಹಾ, ಸಂಬಂಧಿಕರೇ ಎಲ್ಲಾರು.
ಅಷ್ಟು ನಿಮ್ ಮನಿಯವ್ರ?
ಹ್ಮ್ ಅಣ್ಣತಮ್ಮರದಾರ, ಬೀಗರದಾರ, ಹ್ಮ್ ಅಕ್ಕ ತಂಗಿ, ಹ್ಮ್ ಮತ್ತ ಮಕ್ಕಳದಾರ.
ಹಾ ರೀ. ನಿಮ್ಮ ಟೋಟಲ್? ಹಾ ರೀ. ಈಗ ಹಾ ಈಗ ಮರಿಗಳು ಎಷ್ಟು ಅದಾವ್ರಿ?
ಈ ಮರಿ ಒಂದ ಒಂದ್ ನೂರ್ ಮರಿ ಹಾಕವ್ರಿ.
ನೂರ್ ಮರಿ ಹಾಕವನ್ರಿ
ಹ್ಮ್
ಅಜ್ಜರ?
ಹ್ಮ್
ಈಗ ಕುರಿ ಕಾಯ್ತಿರಲ್ರಿ, ಈ ಕುರಿ ಕಾಯಿ ನಿಮ್ಗೆ ಯಾರು ಕಲ್ಸಿದಾರೆ?
ನಮ್ಮ ಅಪ್ಪಾರ್ ಕಲ್ಸ್ಯಾರ.
ನಿಮ್ಮ ಅಪ್ಪರಿಂದನ ಆಯ್ತಾ?
ಹ್ಮ್ ಹ್ಮ್ ಚಿಕ್ಕ ವಯಸ್ಸಿನಿದ್ದ.
ಚಿಕ್ಕ ವಯಸ್ಸಿಂದನ ಕಲ್ತೀರಿ? ಚಿಕ್ಕ ವಯಸ್ಸಿಂದನ ಕಲ್ತೀರಿ.
ಇನ್ನ ಇದು ವ- ಈ ದೋತ್ರ ಉಟ್ಕಕ್ಕಿನ್ನ ಮೊದ್ಲಿಂದನೂ ಕಾಯ್ತೀವಿ.
ಒಟ್ಟು ಶಾಲೆ ಕಲ್ತೀರನ್ರಿ ನೀವು?
ಶಾಲಿ ನಾವು ಸಹಿ ಮಾಡೋ ಪೂರ್ತಿ ಕಲ್ತೀವಿ.
ಹಾ ರೀ.
ಅಂದ್ರೆ ಕುರಿಯಾಗ ನಮ್ಮ ಹತ್ತನಂತೆ ಹುಡ್ರ ನಮ್ಮ ಊರ್ಲಿದ್ದ ಕಲ್ತದ್ದು, ತಮ್ಮನಾರು ಕಾಕನ ಮಕ್ಳು ಅದ ಬರ್ತಾರಲ್ಲ, ಆ ಸಹಿ ಮಾಡೋ ಪೂರ್ತಿ ಕಟ್ ಕಲ್ತೀವಿ.
ಹಾ
ಒಬ್ಬೊಬ್ರು ಕಲ್ತಾರ, ಒಬ್ಬೊಬ್ರು ಕಲ್ತಿಲ್ಲ.
ಹಾ
ಹ್ಮ್ ಎಲ್ಲಾ ಐತಿ.
ಒಟ್ಟು ಶಾಲೆ ಕಲ್ತ ಇದು ಸೈನ್ ಮಾಡಕ್ ಬರತ್ರಿ.
ಹ್ಮ್ ಸೈನ್ ಮಾಡಕ್ ಬರ್ತೈತಿ.
ಈಗ ನಿಮ್ಮ ಮಕ್ಳು ಎಷ್ಟು ನಿಮ್ಗ?
ಇಬ್ರು ಗಂಡ ಮಕ್ಳು.
ಇಬ್ರು ಗಂಡ ಮಕ್ಳು.
ಹ್ಮ್
ಈಗ ಅವ್ರ ಏನ್ ಮಾಡ್ತಾರ್ರಿ?
ಶಾಲಿ ಬಿಟ್ಟಿ.
ಶಾಲೆ.
ಹ್ಮ್ ಮತ್ತು ಒಬ್ಬೊಬ್ಬರ ಮಕ್ಕಳು ಕುರಿಯಾಗ ಅದಾರ.
ಈಗ ಹೌದೇನ್ರಿ?
ಹ್ಮ್ ಇಲ್ಲಿ ನಮ್ಮ ಹಳ್ಯಾನ ಮಗ ಒಬ್ಬಾತ ಹತ್ತನೇ ಸಾಲಿ ಕಲ್ತು ಕುರಿಯಾಗ ಬಂದಾನ.
ಹೌದು.
ಒಬ್ಬ ಅಲ್ಲಿ ಸಾಲಿ ಕಲಿತಾನ.
ಯಾವ ಊರು? ಅಲ್ಲಿ ಬೆಳಗಾವಾಗ?
ಅಂಡ್ ನಮ್ಮ ಹತ್ತಿದ ಹಳ್ಳಿ ಅಲ್ಲಿ ಎಲ್ಲ ಚಿಕ್ಕೋಡಿ ತಾಲೂಕು ಕಾರಟಗಿ ಅಂತೇಳಿ, ಅಕ್ಕೋಳ, ನಮ್ಮ ನಾಗರ ಮುನ್ನೋಳಿ ಹಿಂಗ.
ಹಾ ಹಾ ಹೌದೇನ್ರಿ? ಈಗ ಈ ಕುರಿ ಅದಾವಲ್ರಿ, ಇವ ನಿಮ್ಮ ಹುಟ್ಲಾರ್ಕಿನ ಮುಂಚೆಕ ಅದಾವನ್ರಿ ಹಾಗಾರ ಕುರಿ?
ಹುಟ್ಲಾರ್ಕನ ಮಂಚಕ ಅದಾವ ಕುರಿ.
ಹಾ ರೀ.
ಹ್ಮ್
ಹಾ, ಅಂದ್ರೆ ನಿಮ್ಮ ಅಪ್ಪರ ಕಾಲಿಂದ ನಿಮ್ಮ ಅಜ್ಜರ ಕಾಲಿಂದನ?
ನಮ್ಮ ಅಜ್ಜಾರ್ ಕಾಲ, ನಮ್ಮ ಮುತ್ತಜ್ಜಾರ್ ಕಾಲಿಂದ ಕುರಿ ಅದಾವ.
ಹೌದೇನ್ರಿ?
ಹ್ಮ್
ಹ್ಮ್. ಈಗ ಅವಾಗಿನ್ಕ ಇವಾಗಿನ್ಕ ಏನ್ ಫರಕ್ ಐತ್ರಿ ಕಾಯದ್ರೊಳಗ?
ಕಾಯ್ದ್ರೊಳಗ ಅವಾಗ ಒಂದ್ ಸ್ವಲ್ಪ ಸುಖ ಇತ್ತು, ಇವಾಗ ಒಂದ್ ಸ್ವಲ್ಪ ಕುರಿ ಕಾಯೋದಕ್ ಬಹಳ ಕಷ್ಟ ಐತಿ.
ಹಾ ಹಾ ಹಾ.
ಹ್ಮ್ ಕಷ್ಟ ಅಂದ್ರ ಈಗ ಮಂದಿ ಕಡಿಮೆ, ಮತ್ತ ದೂರ ದೂರ ಹೋಗ್ಬೇಕು ಹಿಂಗ.
ಕಷ್ಟ ಅಂದ್ರ ಯಾವ ರೀತಿ ರೀ? ಹಾ ಹಾ ರೀ. ಈಗ ಮತ್ತೆ ಅದೇ ಬೆಳಗಾವಿ ಎಲ್ಲಿ ಐತಿ, ಕೊಪ್ಪಳ ಎಲ್ಲಿ ಐತಿ?
ನಾವು ಊರಿಗೆ ಹೋಗೋದಲ್ಲ.
ಅದ ರೀ. ಒಟ್ ನೀವು ಸಂಚಾರಿ ಮಾಡ್ತಿರ್ತೀರಿ ಹಂಗ.
ಅಂದ್ರ ಈಗ ಇಲ್ಲಿ ನೋಡು, ಈ ಕಡೆ ಈ ಕೊಪ್ಪಳ ಜಿಲ್ಲಾಕ್ ಬಂದೇವಿ ಇವಾಗ.
ಹಾ ರೀ.
ಈಗ ಒಂದ್ ತಿಂಗಳಿಂದ ಗದಗ ಜಿಲ್ಲಾದಾಗಿದ್ವಿ.
ಹಾ ರೀ.
ಮತ್ ಇನ್ನೊಂದ್ ತಿಂಗಳಾದ್ಮೇಲೆ ಗಂಗಾವತಿ, ಮತ್ತ ಹಂಗ ಸಿರುಗುಪ್ಪ, ಮತ್ತೆ ಬಳ್ಳಾರಿ ಈ ಕಡೆ ಹೋಗ್ತೀವಿ.
ಹಾ. ಒಟ್ಟ ಮತ್ತೆ ಈ ವರ್ಷಾನ್ಗಟ್ಲೆ ಒಟ್ಟು ಇದೇ ತರ ತಿರ್ಗೈತಿರೇನ್ರಿ?
ಹಾ, ಇಲ್ಲಿ ಒಂದ್ ಬೇಸಿ ನಮಗ ಅನುಕೂಲ ಆಗಂಗ ಮೇವು ಒಂದ್ ಸ್ವಲ್ಪ ಬೈಲು ಇತ್ತಪ್ಪ ಅಂದ್ರ ಒಂದ್ ತಿಂಗ್ಳು ಇರ್ತೀವಿ, ಎರಡ್ ತಿಂಗ್ಳು ಇರ್ತೀವಿ.
ಹಾ. ಹಾ.
ಅಲ್ಲಿದ್ದ ಮುಂದೆ ಮತ್ತೆ ಹೊಲಗಳು ಬಿತ್ತಿದ್ರಂದ್ರ ಮತ್ತ ಗದ್ದೆಗಳಿಗೆ ಹೋದ್ರ ಗದ್ದೆಗಳ ಕಡೆಗೆ ಹೋಗ್ತೀವಿ. ಎಲ್ಲಾರ ಮೆಕ್ಕೆಜೋಳಕ್ಕೆ ಹೋದ್ರಂದ್ರ ಅತ್ತ ಹೋಗ್ತೀವಿ.
ಹೌದು.
ಹ್ಮ್
ಹಾ. ಈಗ ನಿಮ್ಮ ಹಾ, ಒಟ್ಟು ಸಂಚಾರಿ ಜೀವನ.
ಹಿಂಗ ಅಡ್ಡಾಡ್ಕೊಂತ ಇರೋದು. ಹ್ಮ್ ಹ್ಮ್ ಸಂಚಾರ ಜೀವನ ಒಟ್ಟ ಸಂಚಾರ ಕುರುಬ್ರು ಅಂತೇಳಿ ಅಡ್ಡಾಡ್ಕೊಂತ ಮೇಸ್ಕೊಂತ ಈ ಕಡೆ ಇರೋದ.
ಹಾ.
ಏನೋ ನಮ್ಮ ದೇವ್ರುಗಳು ಜಾತ್ರೆ ಬಂದ್ರ, ಯಾವನ ನಮ್ಮ ಹುಡುಗರು, ಹೆಣ್ಣು ಹುಡುಗರು, ಗಂಡು ಹುಡುಗರು ಲಗ್ನ, ಯಾವ ಹಬ್ಬ ಹುಣ್ಣಿಮೆ ಇದ್ರ ಊರಿಗೆ ಹೋಗೋದು, ಬಸ್ಸಿಗೆ ಹೋಗೋದು, ಮತ್ತ್ ಹೊಳ್ಳಿ ಕುರಿಯಾಗ ಬಂದ್ಬಿಡೋದು.
ಹಾ. ಹೌದೇನ್ರಿ? ಮಲ್ಕೊಳ್ಳೋದ್ ಎಷ್ಟಕ್ ಮಲ್ಕೊಂತೀರಿ?
ನಾವು ಮಕ್ಕೊಂತೀವಿ ಅಂದ್ರೆ ಹೆಂಗ ತೋಳ ಕಾರ್ತಾವ, ಕಳ್ಳರು ಬರ್ತಾರ.
ಹಾ ರೀ. ಹಾ.
ನಾವು ಇಬ್ರಿಬ್ರು ಕುಂದಿರ್ತೇವೆ. ಇಲ್ಲ ಮಂದಿ ಸ್ವಲ್ಪ ಕಡಿಮೆ ಇತ್ತಂದ್ರ ಒಬ್ಬೊಬ್ರು ಕಾಯ್ತೀವಿ.
ಹಾ ರೀ.
ಹನ್ನೆರಡು ಗಂಟೆಗೆ ತನ ಒಬ್ರು ಕಾಯ್ತೀವಿ. ಅಲ್ಲಿಂದ ಮುಂದ ಹನ್ನೆರಡರಿಂದ ಎರಡು ಗಂಟೆ ತನ ಅಷ್ಟ್ರು ಮಕ್ಕೊಂಡ್ಬಿಡ್ತೇವ. ಹತ್ತು ಗಂಟೆಕ, ಒಂಬತ್ತುವರೆ ಹತ್ತು ಗಂಟೆಗೆ ಮಕ್ಕೊಂತೀವಿ ನಾವು.
ಹಾ ರೀ.
ಹ್ಮ್ ಮಕ್ಕೊಂಡ್ರಪ್ಪ ಅಂದ್ರ ಹಾ ಇಲ್ಲ, ಅಷ್ಟ್ರು ಮಕ್ಕೊಂತಾರ, ಒಬ್ರು ಇರ್ತೀವಿ.
ಒಟ್ ಪಾಳೆ ಇದ್ದಾರ ಕಾಯ್ತೀರೇನ್ರಿ ಇದ್ದಿದ್ದು? ಹಾ ರೀ. ಹಾ.
ಮತ್ತ ಹನ್ನೆರಡು ಗಂಟೆಲಿಂದ ಮುಂದ ಮತ್ತ ಎರಡು ಗಂಟೆ ತನ ಹಂಗ ಮತ್ತ ಮತ್ತೊಬ್ಬರನ್ನ ಎಬ್ಸೋದು, ಅವ್ರ ಮಕ್ಕೊಂಬಿಡೋದು.
ಹಾ.
ಗಂಡ ಮಕ್ಳು ಹೆಣ್ಮಕ್ಳೆಲ್ಲ ಮಕ್ಕೊಂತಾರ.
ಹಾ ರೀ. ಅದ.
ಅಂದ್ರ ಒಟ್ಟ ಬೆಳಕ್ ಹರಿತನ ಹಂಗ ಜವ ಕಾಯ್ಕೊಂತ ಇರೋದು.
ಹಾ. ಅಜ್ಜಾರ, ಈ ದಿನಕ್ಕ ಎಷ್ಟ್ ಕಿಲೋಮೀಟರ್ ಅಂತ ಹೋಗ್ತೀರಿ ನೀವು ಕಾಸಕ್?
ನಾವ ಕುರಿಗಳು ಹಂಗ ಮನಸ್ ಮಾಡಿದ್ರ ಮೂವತ್ತು ಕಿಲೋಮೀಟರ್ ತನ ಹೋಗ್ತೇವ್ ನಾವ ಮಾಮೂಲು.
ಹಾ, ಕುರಿಗಳನ್ನು. ಹ್ಮ್. ಒಂದು ದಿನಕ್ಕ?
ಹಾ, ಮತ್ತೆ ನಮಗ ಅನುಕೂಲ ಇತ್ತಪ್ಪ, ಮೇವು ಒಂದ್ ಸ್ವಲ್ಪ ಎಲ್ಲೇನ ಸ್ವಲ್ಪ ಸಿಕ್ತಂದ್ರ ಅಷ್ಟ ಒಂದ್ ಏಳು ಎಂಟು ಕಿಲೋಮೀಟರ್, ಹತ್ತು ಹದಿನೈದು ಹಿಂಗ ಹೋಗಿ.
ಹಾ. ಹಾ ರೀ. ಹಾ. ಈಗ ಮಳೆ ಐತೆ ಅಂತ ಈ ಕಡೆ ಬಂದಿರಿ. ಈಗ ಒಂದ್ ವೇಳೆ ಮಳೆ ಇಲ್ಲಾರ್ದಾಗ ಯಾವ ರೀತಿ ಮಾಡ್ತೀರಿ ಕುರಿಗಳಿಗೆ ಮೇವು ಅದೆಲ್ಲ?
ಎಲ್ಲವೂ ಒಂದೇ ರೀತಿ ನಾವು ಇರೋದು. ಹನ್ನೆರಡು ತಿಂಗಳು ಇದ್ದ ಮಳಿ ಇದ್ದಾಗೂ ಒಂದೇ ರೀತಿ.
ಹಾ ರೀ.
ಏನಪ್ಪಾ ಮಳೆಗಾಲ ಇತ್ತಪ್ಪ ಅಂದ್ರ ಏನೈತಿ, ಒಂದ್ ಸ್ವಲ್ಪ ತ್ರಾಸ ಭಾಳ ಆಗ್ತೈತಿ.
ಹಾ.
ಹಾ, ಕೆಸರಿನಾಗ ಚಿಕ್ಕನದು, ಮತ್ತೆ ಕೆಸರಿನಾಗ ವಜೆಗಳು ಹೊತ್ಕೊಂಡು ಹೋಗೋದು, ಹೆಚ್ಚು ಮರಿಗಳು ಹಾಕೋದು, ತ್ರಾಸ ಭಾಳ,
ಹ್ಮ್. ಹಾ ರೀ. ಹಾ ರೀ. ಒಟ್ಟು ಬ್ಯಾಸಿಗಿನ ಮಳಿಗಾಲದೊಳಗೆ ಸಮಸ್ಯೆಗಳು ಜಾಸ್ತಿ.
ಸ್ವಲ್ಪ ತ್ರಾಸ ಭಾಳ.
ಹಾ.
ಹ್ಮ್ ರೋಗಗಳು ಬರ್ತಾವ ಹಿಂಗ ಬಾಯ್ಗಾಳಿ ಅಂತೇಳಿ ಕುಂಟು, ಹ್ಮ್ ಹಂಗ ಭಾಳ ತ್ರಾಸಗಳು ಒಂದ್ ಸ್ವಲ್ಪ ಭಾಳ.
ಹಾ. ಹ್ಮ್. ಈಗ
ಆ ಒಂದ ಈಗ ಈ ಕಷ್ಟ ಮಳೆಗಾಲದಾಗ ರೂಪಾಯಿ ಬಂದ್ರ ಅವಾಗ ಒಂದ್ ಎಂಟನೇ ಭಾಗ ಬಂದಿರ್ತೈತಿ, ಐವತ್ತು ಪೈಸೆ ಭಾಗ ಅಷ್ಟೇ.
ಹಾ. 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 ಈಗ ಮಳೆಗಾಲದೊಳಗ ಅಥವಾ ಏನಾದ್ರೂ ಸಮಸ್ಯೆ ಕುರಿಗಳಿಗಾಗಿ ಸತ್ರ ಅದಕ್ಕ ಸರ್ಕಾರದಿಂದ ಏನಾದ್ರೂ ಸೌಲಭ್ಯ ಐತೇನ್ರಿ?
ಐತಿ, ಮಾಡೋಕೋನ ಅವ್ರು ಮಾಡ್ಕೊಂತಾರ ಅಷ್ಟ. ಸಿದ್ದರಾಮಯ್ಯ ಮಾಡ್ಕೊಂತಾರ, ಈಗ ಫೋಟೋ ತೆಗಿತಾರ, ಎಲ್ಲ ನಮಗೆ ಎಲ್ಲಾ ಕಡೆ ಅನುಕೂಲ ಕೊಟ್ಟಾರ.
ಹಾ ರೀ. ಹಾ ರೀ. ಒಟ್ಟ ಐತೆ ಅಂತ ಸರ್ಕಾರಲಿದ್ದ ಐತಿ.
ಐತಿ ಮಾಡ್ತಾರ. ನಾವು ಜನ ಸ್ವಲ್ಪ ಜಾಸ್ತಿ ಇದ್ದಾರ ತಗೊಂಡ್ ಹೋಗ್ತಾರ, ಕುರಿ ತಗೊಂಡ್ ಹೋಗ್ತಾರ ಮತ್ತ ಮಾಡ್ತಾರ.
ಹಾ.
ಒಬ್ಬೊಬ್ಬರು ಪಾಪ ಮಂದಿ ತಬ್ಬ ತರ್ಬಾಕ್ ಮಂದಿ ಇರಂಗಿಲ್ಲ ಕುರಿಗಳು, ಹಂಗ ಹೋಗ್ತಿರ್ತಾವ.
ಅದ. ಹಾ ರೀ.
ಹ್ಮ್
ಈಗ ನಿಮ್ದು ಆಸ್ತಿ ಐತೇನ್ರಿ ಹೊಲ್ ಮನಿ ಊರಾಗ?
ಆಸ್ತಿ ಇದ್ರ ನಾವು ಇತ್ತ ಇಷ್ಟು ದೂರ ಬರ್ತಿದ್ದಿಲ್ಲ, ಅಲ್ಲೇ ಮಾಡ್ಕೊಂತ ಅಲ್ಲೇ ಇರ್ತಿದ್ವಿ.
ಆ, ಆಸ್ತಿ ಇಲ್ಲ. ಇದೇ ಆಸ್ತಿನ, ಕುರಿನ ಆಸ್ತಿನ ನೀವು?
ಈ ಕುರಿನ ಆಸ್ತಿ ಇದ್ದಂಗ.
ಹಾ.
ಹ್ಮ್ ಇದ ನಮ್ದ ಪೀಕ ಒಂದ
ಈಗ ಹಾ. ಈಗ ಮಂದಿ ಹೊಲ್ದಾಗ ಒಂದೊಂದ್ ಸರಿ ಬಿಡ್ತೀರಿ, ಈಗ ಗೊತ್ತಿಲ್ಲಾರ್ದ ಬ- ಹೋಗಿರ್ತಾವ ಕುರಿಗಳು, ಅವಾಗ ಜನ್ರು ಏನಂತ ಇದು ಮಾಡ್ತಾರ ನಿಮ್ಗ?
ಜೀವನದ. ಹ್ಮ್ ಹ್ಮ್ ಬೈತಾರ ಪಾಪ ಅವ್ರಿಗೆ. ನಾವು ಯಪ್ಪ ಏನ ಅಂತ ಜೀವನ ಮಾಡ್ಕೊಂಡು ಹೋಗ್ಬೇಕು, ಯಾಕ ಬಂದಿರ್ತೀವ ದೂರ್ಲಿಂದ.
ಹಾ ರೀ.
ಈಗ ಯಾಕಂದ್ರ ಹಂಗ ಇಲ್ರಿ, ಇವತ್ತು ಇದು ಬಂದೀವಿ ನಾಳೆ ಹೋಗ್ತೀವಿ ಅಂತೇಳಿ ಯಾವ್ದನ ಹೇಳಿ ಸುಧಾರಣೆ ಹೇಳ್ಕೊಂತ ಹೋಗ್ಬೇಕು.
ಹೌದನ್ರಿ.
ಹ್ಮ್
ಈಗ ನಿಮ್ಗ ಹಬ್ಬ ಹುಣ್ಣಿಮೆ ಅಂತಿದ್ರ ಊರಿಗ್ ಹೋಗಲ್ರಿ ನೀವು, ಇಲ್ಲೇ?
ಅಂದ್ರೆ ಇಲ್ಲಿ ಮಾಡೋ ಮಾಡ್ತೀವಿ ದೊಡ್ಡ ಜಾತ್ರೆಗಳು, ಲಗ್ನ, ಯಾರ ನಮ್ ಕೊಳ್ಳು ಬಳಿ ಲಗ್ನಗಳು, ಹಬ್ಬ ಹುಣ್ಣಿಮೆ, ಹಾ ಸಂಬಂಧಿಕರಿದ್ರ ಹೋಗ್ತೀವಿ ಬಸ್ಸಿಗೆ.
ಹಾ ರೀ. ಹಾ, ನಿಮ್ ಸಂಬಂಧಿಕರದೊಳಗ, ಕುಟುಂಬದೊಳಗ. ಹಾ.
ಮತ್ತೆ ಹೊಳ್ಳಿ
ಅಂದ್ರ ಒ- ಒಬ್ಬಿಬ್ರು ಹೋಗ್ತೀರಾ, ಅಷ್ಟ್ರು ಹೋಗ್ತೀರಾ?
ಅಂದ್ರ ಏನೈತಿ, ನಮ್ಮ ಸಂಬಂಧ ನಮ್ಮ ಮನ್ಯಾಗ ಇದ್ರ ನಮ್ಮ ಕಳಬಳಿ ಇರ್ತಾರ, ನಮ್ಮ ಅಣ್ಣ ಆಗ್ಲಿ ತಮ್ಮ ಆಗ್ಲಿ ನಮ್ಮ ಬೀಗರಾಗ್ಲಿ ಅಕ್ಕ ತಂಗಿ ಇಂಥವ್ರ ಅಂತೇಳಿ ಅವ್ರನ್ನ ನೋಡ್ಕೊಂತ ಇರಾಕ್ ಹೇಳಿ ಅಷ್ಟ್ರು ಹೋಗ್ತೀವ.
ಹಾ. ಹಾ ರೀ. ಹಾ ರೀ.
ನಮ್ಮ ಮಕ್ಕಳದು ಯಾವ್ದನ ಅಕ್ಕನ ಮಕ್ಕಳದು ತಮ್ಮನ ಮಕ್ಕಳದು ಇದ್ರ ಒಬ್ರಿಗೆ ನಮ್ಮ ಬೀಗ್ರ ಬಿದ್ರಿಗೆ ಅವ್ರಿಗೆಲ್ಲ ಒಪ್ಪಂದ ಕೊಟ್ಟು ಹೋಗ್ತೀವಿ.
ಹ್ಮ್.
ಒಂದ್ ಎರಡ್ ಮೂರ್ ದಿವ್ಸದಾಗ ಬಂದ್ ಬಿಡ್ತೀವಿ. ಒಂದ್ ನಾಲ್ಕು ಮಂದಿ ಬರ್ತೀವಿ, ನಾಲ್ಕು ಮಂದಿ ಮತ್ತೊಂದ್ ಐದಾರು ಏಳು ದಿವಸ ವಾರದಾಗ ತಡೆದು ಬರ್ತಾರ.
ಹಾ.
ಹ್ಮ್
ಈಗ ನಿಮ್ಮ ಈಗ ನೈಟ್ ಹೊತ್ತು ಎಲ್ಲಾ ಅಟ್ಟಿ ಗಿಟ್ಟಿ ಹಾಕಿರ್ತೀರಿ, ಈಗ ಕಳುವು ಆಗ್ತಾವಲ್ಲ, ಅವು ಸಿಕ್ಕಾರೇನ್ರಿ ನಿಮಗ ಕಳುವು ಮಾಡ್ದವ್ರು?
ಹ್ಮ್ ಹ್ಮ್ ಸಿಕ್ಕಿಲ್ಲ ನಮಗ. ಮತ್ತ ಸಿಕ್ರುನು ನಾವು ಪೊಲೀಸರಿಗೆ ಒಪ್ಪಂದ ಕೊಡ್ತೀವಿ.
ಪೊಲೀಸರು ಕೊಟ್ಟು ಬಿಡ್ತಾರೇನ್ರಿ?
ಹ್ಮ್
ಹಾ. ಈಗ ನಿಮಗ ಹೇಗ ಅನ್ಸತ್ರಿ ಕುರಿ ಕುರಿ ಕಾಯೋದು?
ನಮಗಿದು ಇದು ನಮ್ ಕಸುಬ್ರಿ ಇದು.
ಹಾ.
ಹ್ಮ್ ಏನ್ ಅನ್ಸದೇನು ನಮ್ಮ ಇದ್ರಾಗ ಬಂದಿವಲ್ಲ, ಹಾ ಇದ್ರಾಗ ಬಂದಿವಿ, ನಮ್ ಕಸುಬಲ್ಲ ಇದು.
ಹುಟ್ದಾಗಿದ್ದನ ಇದು ಮಾಡಾಕತ್ತೀರ?
ನಮಗ ಏನ್ ಅದೇನ್ ನಮಗ ದೊಡ್ಡ ಆಗದ್ ಆಗಂಗಿಲ್ಲ. ರೂಢ ಐತಿ. ಈಗ ಹೆಂಗ್ ನೀವು ಹೆಂಗ ಏನ್ ಬಿಸ್ನೆಸ್ ಮಾಡ್ತೀರಿ ಅದ್ರಂಗ ನಮ್ದೊಂದ್ ಇದೊಂದು ಜೀವನದ ಒಂದು ಇದ ಹೊಟ್ಟಿಪಾಡಿಗೆ.
ಹ್ಮ್. ಅದು ಆಯ್ತು. ಈಗ ನೀವ್ ಮಾಡ್ಕೊಂತ ಬಂದ್ಬಿಟ್ರಿ ಚಿಕ್ಕ ವಯಸ್ಸಲ್ಲಿದ್ದನ ನೀವ್ ಮಾಡ್ಕೊಂಡ್ ಬಂದಿರಿ.
ಹ್ಮ್
ಈಗ ನಿಮ್ಮ ಈಗ ನಿಮ್ಮಲ್ಲಿದ್ದ ಮುಂದ್ವರ್ಸ್ಬೇಕಂತಂದ್ರ ನಿಮ್ ಮಕ್ಕಳನ್ ಬಿಡ್ತೀರೇನ್ರಿ ಕೆಲ್ಸಕ್ಕ?
ಎಲ್ಲಿ ನೌಕರಿಗೆ?
ಈ ಕುರಿ ಕಾಯೋದ್ಕ ಈಗ ನೀವು ಚಿಕ್ಕ ವಯಸ್ಸಿಲಿದ್ದನ ಮಾಡತ್ತೀರಿ ಅದೇ ರೀ.
ಹ್ಮ್ ಒಬ್ಬೊಬ್ರು ಬಿಡ್ತಾರ ಪಾಪ, ಅವ್ರವ್ರದ ಮನಸ್ಸಿದ್ದವ್ರ ಜಾಸ್ತಿ ಒಂದ್ ಎರಡ್ ಮೂರ್ ಮಕ್ಳು ಗಂಡ್ ಮಕ್ಳು ಇದ್ದು ಅಂದ್ರ ಒಂದಿಬ್ರ ಸಾಲಿ ಬಿಡ್ತಾರ, ಒಬ್ಬರನ್ನ ಕುರಿ ಕಾಯಕ್ ಇಟ್ಕೊಂತಾರ, ಹಂಗ ಮಾಡ್ಕೊಂತ ಹೋಗ್ತಾರಪ್ಪ.
ಹ್ಮ್. ಹ್ಮ್. ಹ್ಮ್.
ಹ್ಮ್
ಒಟ್ಟು ಮುಂದುವರ್ಸ್ಕೊಂತ ಹೋಗ್ಲೇಬೇಕು ಜನ ಯಾರಿದ್ರು.
ಹ್ಮ್ ಹ್ಮ್ ಸಂಬಳದಾಗ ಇಟ್ಕೊಂತಾರ ಒಬ್ಬೊಬ್ರನ್ನ ಹಿಂಗ.
ಹ್ಮ್. ಈಗ ನಮ್ಮಂತ ಯುವಕರಿಗೆ ಏನ್ ಏನ್ ಹೇಳ್ಬೇಕಂತ ಇಷ್ಟ ಪಡ್ತೀರಿ ಈ ಕೆಲಸದಿಂದ? ಈಗ ಒಬ್ಬೊಬ್ರು ಹೆಂಗ್ ಮಾತಾಡ್ತಾರ ಅಂದ್ರ, ಕುರಿ ಕಾಯ್ತಿ ಅಂದ್ರ ನೀ ಕುರಿ ಕಾಯ್ತಿ, ನಿನಗ ಅಷ್ಟೊಂದು ಮರ್ಯಾದೆನೆ ಕೊಡಲ್ರಿ ಈಗ ಕುರಿ ಕಾಯ್.
ಹ್ಮ್ ನಮ್ಮ ನಾಲೆಜ್ ಒಂದ್ ಸ್ವಲ್ಪ ಕಡಿಮೆ ಈಗ, ಯಾಕಂದ್ರ ಇವ್ರದ್ದು ಕಷ್ಟ ಏನೈತೆ ಅನ್ನೋದು ಗೊತ್ತಿರಂಗಿಲ್ಲ ಅಲ್ರಿ.
ಆ, ಅದು
ಹಾ ಅವ್ರು ಬರೇ ಒಬ್ಬೊಬ್ರು ಕಾಲಿಗೆ ಅರ್ಲ ರಾ ಕೆಸರು ಹತ್ತೈತಿ ಅಂತೇಳಿ ಅವ್ರಿಗೆ ರೋಡ್ ಬಿಟ್ಟು ತೆಳಗಿಳಂಗಿಲ್ಲ ಒಬ್ಬೊಬ್ರು. ಅವ್ರ ನಮಗ್ ಬೈತಾರ. ಹಾ ಆತಪ್ಪ ನೀನು ಗೊತ್ತಿಲ್ಲ ನಿಮಗ ಅಷ್ಟೊಂದು ಇದನ್ನೆಲ್ಲ, ನಮ್ ಕಷ್ಟ ನಮಗ್ ಗೊತ್ತೈತೆ ಅಂತೇಳಿ ನಾವು ಸುಮ್ಮನಾಗ್ಬಿಡ್ತೇವೆ.
ಹಾ ರೀ.
ಹಾ
ಹ್ಮ್.
ಈಗ ಮತ್ ನಾವು ದುಟಾಯ್ಲಿಂದ ಮಾಡಕತ್ರುನು ಯಾಕಪ್ಪ ಎದ್ರ ಸಂಬಂಧ ನೀನು ಬರ್ತಿ ಅಂತ ಕೇಳ್ತಿ ಅಂತೇಳಿ ನಾವು ಹೊಳ್ಳಿ ಕೇಳ್ತೀವಿ, ಅದಕ್ಕೇನ್ ಸಂಬಂಧ ಇಲ್ಲ.
ಹ್ಮ್.
ಏನ್ ಅಷ್ಟೊಂದು ನಾವು ಆ ನಿಮಗ್ ಬೇಸ್ತಾರ ಅಂತೇಳಿ ಇದನ್ನಂದ್ರ ನಮಗೂ ಎಲ್ಲಾ ತಿಳಿತೈತಿ. ಹಾ
ಈಗ ಅವರು ಕಷ್ಟಪಟ್ಟು ಮಾಡಿರ್ತಾರ, ಇದು ಇಲ್ಲ.
ಹ್ಮ್ ಅಲ್ಲ, ದುಟ್ಟಾಯ್ಲಿಂದ ಯಾರು ಇದನ್ನ ಮಾಡಕತ್ರು ನಾವು ಸನಿಕ್ ಕರ್ಕೋದಲ್ಲ.
ಹ್ಮ್.
ಹ್ಮ್ ಅವ್ರಿಗೆ ಏನ್ ಉತ್ತರ ಕೊಡ್ಬೇಕು ಅನ್ನೋದು ನಮಗೂ ಗೊತ್ತೈತಿ.
ಅದು ಅಂದ್ರೆ ಅಜ್ಜರ್ ಈಗ ಹಾ, ಇಲ್ಲ.
ಸುಮ್ನೆ ಕುರಿ ಕಾಯ್ತು ಅಂದ್ರೆ ಏನ್ ಸುಮ್ನೆ ಅಷ್ಟೊಂದೇನ್ ಇದನ್ನಿಲ್ಲ
ಅದು ಅಂದ್ರೆ ಈಗ ನಮ್ಮಂತ ಯುವಕರು ಏನ್ ಮಾಡ್ತಾರ ಅಂದ್ರ, ಈಗ ಆ ಕುರಿ ಕಾಯೋ ಕೆಲ್ಸ ಬಿಟ್ಕಟ್ಟು ಈಗ ಬೇರೆ ಕೆಲ್ಸ ಹುಡುಕ್ತಾರ.
ನೋಡಪ್ಪ. ಹ್ಮ್
ಓದ್ ಓದ್ಬೇಕು, ಜಾಬ್ ಮಾಡ್ಬೇಕು, ದೊಡ್ಡ ದೊಡ್ಡ ಕೆಲ್ಸಕ್ ಸೇರ್ಬೇಕಂತಾರ.
ಹ್ಮ್
ಈ ಕೆಲ್ಸಕ್ ಬರ್ಬೇಕಂದ್ರ ಏನ್ ಸ್ಫೂರ್ತಿ ಕೊಡ್ಬೇಕು ಯುವಕರಿಗೆ?
ಅವ್ರ ಬಡ್ಡಿಲಿಂದ ರೂಢ ಇದ್ರಪ್ಪ ಅಂದ್ರ ಒಂದ್ ತಿಂಗಳು ಮೊದಲು ಒಂದ್ ವರ್ಷ ಕುರಿ ಮ್ಯಾ ಕುರಿಯಾಗ ಒಂದ್ ಸ್ವಲ್ಪ ನಿಪುರ್ನ ಇದ್ರಂದ್ರ ಅವ್ರಿಗೇನ್ ಅನ್ಸೋದಿಲ್ಲ, ನಮ್ಗೇನ್ ಮಾತಾಡೋದಿಲ್ಲ ಏನೂ ಇಲ್ಲ.
ಹ್ಮ್.
ಅವ್ರ ಪ್ರಶ್ನೆಲಿದ್ದ ಏನ್ ಬಂದ ಕಾ ಕುರಿಯಾಗ ಹೆಜ್ಜೆ ಇಡ್ತಾರಲ್ಲ ಅವ್ರಿಗ್ ಗೊತ್ತಾಗಂಗಿಲ್ಲ.
ಹಾ ರೀ.
ಮತ್ತ ಅವ್ರನ್ನ ಹಂಗ ರೂಢ ಮಾಡ್ಕ್ಯಂತ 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 ಕಲಸ್ತೀವಿ ಅವ್ರಿಗೆ.
ಹ್ಮ್.
ಹ್ಮ್ ಹಿಂಗಲ್ಲಪ್ಪ ಹಂಗ ಹಂಗಲ್ಲ, ಅವ್ರನ್ನ ಹಿಂಗ ಹೊಡ್ಕೊಂಬ ಹೊಲ್ದಾಗ ಬಿಡ್ಬೇಡ, ಮತ್ತೆ ಚಲೋದಂಗ ಅವ್ರ ಜೊತೆಗೆ ಇರ್ತೀವಿ ನಾವು, ಅವ್ರನ್ನ ಒಬ್ರನ್ನ ಬಿಡಂಗಿಲ್ಲ ನಾವು.
ಹಾ ರೀ. ಹ್ಮ್. ಒಟ್ಟ ಅಭ್ಯಾಸ ಮಾಡ್ಲೇಬೇಕು ಯಾವ್ದ್ರೊಳಗ.
ಅಭ್ಯಾಸ ಮಾಡ್ಲೇಬೇಕು. ಈಗ ಹೆಂಗ ಸಾಲಿ ಮಾಸ್ತರ ಹುಡ್ರಿಗೆ ಹೆಂಗ್ ಕಲಸ್ತಾನ ಒಬ್ರು ಒಂದು ಆ ಅಲ್ರಿ, ಈಗ ನಾವು ಅವ್ರ ಸಾಲಿ ಹುಡುಗ ಹೋಗ್ತಿರ್ತೈತಿ, ಹೋಗ್ತಾ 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 ಏನ್ ಮಾಡ್ತಾರ, ಒಂದ್ ಹುಡುಗ ಬರೀ ಒಂದ್ ಒಂದ್ ದಿವ್ಸ ಬರೋದ ಮೂರ್ ದಿವ್ಸ ಬಿಡೋದ್ ಮಾಡ್ತಿರ್ತಾರ.
ಅದ ಅದ ಪರಿ ಈಗ ವರ್ಷಾನ್ಗಟ್ಲೆ ಓದಿ ಒಂದ್ ದಿನ ಪರೀಕ್ಷೆ ಬರೀತಾರಲ್ಲ ಹಂಗ ಇದು. ಹಾ ರೀ.
ಮತ್ತ ಅವ್ರಿಗೆ ಹೆಂಗನ ಒಂದ್ ಸುಧಾರಿ ಕಲ್ಸ್ಕೊಂತ ಕಲ್ಸ್ಕೊಂತ ಕಲ್ಸ್ಬೇಕಲ್ಲ ಅವ್ರಿಗೆ.
ಹಾ.
ಹ್ಮ್ ಯಾವ್ದನ ಒಂದ್ ಪಾಠ ಹೇಳ್ಕೊಂತ ಅದೇ ರೀತಿ ಇದು ಕೂಡ.
ಹಾ.
ಹ್ಮ್
ನಿಮಗ ಸಿನಿಮಾಕ್ ಹೋಗ್ಬೇಕು, ಮೂವಿ ನೋಡ್ಬೇಕು, ಸಿಟಿ ಒಳಗ್ ಹೋಗಿ ಆ ತರ ಏನ ಅಭ್ಯಾಸ ಇಲ್ರಿ?
ಏ ಇಲ್ಲ ಇಲ್ಲ ಇಲ್ಲ.
ಇಲ್ರಿ. ಚಿಕ್ಕ ವಯಸ್ಸಿಂದ ನಾ ಹಿಂಗೆ ಬಂದ್ಬಿಡೈತಿ.
ಹಾ ಹ್ಮ್
ಈಗ ಮೂವಿ ನೋಡ್ಬೇಕಂದ್ರ ಏನ್ ಮಾಡ್ತೀರಿ? ಪಿಕ್ಚರ್ ನೋಡ್ಬೇಕಂದ್ರ?
ಮೊಬೈಲ್ ಬಂದವ ಯಾರ ಕಲ್ತಾರ ನೋಡ್ತಾರ. ನಮ್ಮ ಹುಡುಗರು ಒಬ್ಬೊಬ್ರು ಏನ್ ಮಾಡ್ಯಾರ ಈಗ, ಆ ಹದಿನೈದನಂತೆ ಸಾಲಿ ಕಲ್ತ ಹುಡುಗರು ಕೂಡ ಕುರಿ ಕಾಯಕತ್ತಾರ ಒಬ್ಬೊಬ್ರು ಕುರಿಯಾಗ.
ಡಿಗ್ರಿ ಮಾಡ್ದಾರ.
ಹಾ, ಅಂದ್ರ ಆ, ನಮ್ಮ ಹೊಲಗಳ ಎಲ್ಲಾದಾಗಪ್ಪ ನಮ್ಮ ಅಪ್ಪಗಳಿದ್ದ ಇವತ್ತ ಕುರಿ ಸಾಕ್ಯಾರ ಅಭಿಮನ್ಯ ಹೆಚ್ಚಿಗೆ ಇತ್ತಪ್ಪ ಅಂದ್ರ ಒಬ್ಬೊಬ್ರು ಬಂದಾರ.
ಅದ ಡಿಗ್ರಿ ಮಾಡದಾರಿ. ಹಾ ರೀ.
ಆ, ಕಲಿಲಾರ್ದವ್ರಿಗೆ ಒಂದ್ ಸ್ವಲ್ಪ ತಿಳಿಸಿ ಹೇಳ್ತಾರ ಅವ್ರು.
ಹಾ ರೀ.
ಹ್ಮ್ ಮತ್ತ ಯಾವ್ದೋ ಒಂದ ಕ ಎಲ್ಲಾ ತಿಳಿತಾವ್ರಿ ನಮ್ಮ ಹುಡುಗರು ಕೂಡ.
ಹ್ಮ್.
ಹ್ಮ್
ಅದು ಅಂದ್ರೆ ಅಜ್ಜರ್, ಈಗ ಕಾಲ್ ಬ್ಯಾನಿ ಅಥವಾ ಬಾಯಿ ಬ್ಯಾನಿ ಬರತ್ರಿ, ಅದಕ್ಕೆ ಔಷಧಿ ಅದಾವನ್ರಿ?
ಹ್ಮ್ ಹ್ಮ್ ಅದಾವ ಔಷಧಿ ಯಾವನ ಒಂದೊಂದ್ ಸ್ಟೆಪ್ ಹೋಗ್ತಾವು.
ಹ್ಮ್.
ಮತ್ತ ಸೂಜಿ ಮೆಡಿಕಲ್ದಾಗ ಸಿಗ್ತಾವ, ಕುರಿ ಔಷಧಿ ಅಂಗಡಿ ಅದಾವ.
ಹ್ಮ್.
ಈ ಕೊಪ್ಪಳ, ಗಂಗಾವತಿ, ಕಂಪ್ಲಿ ಮತ್ತು ಕುಕ್ನೂರ, ಗದಗ ಎಲ್ಲಿದ್ದಲ್ಲೇ ಹೋಗಿ ತೊಗೊಂಬರ್ತೀವಿ.
ಹ್ಮ್. ಒಟ್ ಸಿಗ್ತಾವ್ರಿ.
ಹ್ಮ್ ಸಿಗ್ತಾವ, ತಂದು ಮಾಡ್ತೀವಿ ಸೂಜಿ. ಭಾಳ ಕಾಪರ ಮಾಡ್ಬೇಕು ಅವನು.
ಹ್ಮ್.
ಹ್ಮ್ ವ್ಯವಸ್ಥೆ ಚಲೋ ಮಾಡಿದ್ರ ನಮ್ಮವು ಅವು.
ಅದ್ ಅ-
ಇಲ್ಲ ವ್ಯವಸ್ಥೆ ಸ್ವಲ್ಪ ಡ್ಯಾಮೇಜ್ ಮಾಡ್ಕೊಂತ ಇವತ್ತು ನಾಳೆ ಮಾಡ್ತೀನಿ ನಾಡ್ದು ಮಾಡ್ತೀನಿ ಅನ್ಕೊಂತ ಹೋದ್ರ ಮತ್ ಹಿಂಗ ಈಗ ನಾವ್ ಹೆಂಗ ಮೇ ಹೆಂಗ ಸ್ವಚ್ಛ ಇಟ್ಕೊಳೋದು ಇದನ್ ಮಾಡ್ಕೊಳೋದು ಮಾಡ್ತೀವಲ್ಲ, ಅದೇ ರೀತಿನ ಮಾಡ್ಬೇಕು ಅವಕ್ಕೂ ಕೂಡ.
ಹ್ಮ್. ಹ್ಮ್. ಒಟ್ಟ ಅವತ್ತು ಬ್ಯಾನ್ ಆಗಿದ್ವು ಬಿಟ್ಟು ಹೋಗ್ತೀರಿ ಮೇಸಾಕ, ಇಲ್ಲೇ ಹಟ್ಟಿ ಒಳಗೆ ಬಿಟ್ಟು ಹೋಗ್ಬಿಡ್ತೀರಿ ಏನ್ರಿ?
ಹಾ, ಮೇವ್ ತಂದ್ ಹಾಕ್ತಿವಿ ಅವಕ್ಕ.
ಹಾ ರೀ.
ಏನನ್ನ ಸ್ವಲ್ಪ ಮೆತ್ತನ ಮೇವು, ಯಾವ್ದಾರ ಲಿಂಬೆ ಹಣ್ಣು ಹಿಂಡೋದು ಈ ಬಾಯಾಗ ಕೋದ, ಮತ್ತೆ ಯಾವ್ದನ ಒಂದು ಅರಿಶಿನ ಪುಡಿ ಹಾಕೋಣದು.
ಹ್ಮ್. ಹ್ಮ್.
ಮತ್ತೆ ಟೋಬ್ಗಳು ಬೇಷ್ ಬಂದಾವ್ರಿ ಇವಾಗ.
ಹ್ಮ್.
ಮತ್ತ ಅದಕ್ಕಿನ್ನ ಮಿಕ್ಕಿದ್ದು ಆದ್ರ ಮತ್ತೆ ಏನಾದ ಅದು ನಾಲಿಗೆ ದಪ್ಪ ಆಗ್ತಾವಲ್ಲ ಅವು ಮಿಕ್ಕಿದ್ದು ಒಂದೊಂದು ಪಾಪ ನಿಂದಿರ್ತಾವ ಮೇಯದ್ ಬಿಟ್ಟ, ಏನ್ ಮಾಡಕ್ ಆಗೋದಿಲ್ಲ.
ಹಾ ರೀ. ಎಷ್ಟ್ ದಿನಕ್ಕೆ ಹೋಗ್ಬೋದ್ರಿ ಅವು ರೋಗ? ಎಷ್ಟ್ ದಿನ ಇರ್ಬೋದು ಅವು?
ಅವ ಒಂದೊಂದು ಕುರಿಗೆ ಒಂದ್ ತಿಂಗಳು ಇರ್ತೈತ್ರಿ.
ಹಾ ರೀ.
ಒಂದೊಂದು ಕುರಿ ಮಾಮೂಲವಾಗಿ ಬಂತಂದ್ರ ಅಷ್ಟ ಒಂದ ಎರಡ್ ಮೂರ್ ದಿವ್ಸದಾಗ ಬೇಷ್ ಆಗ್ತೈತಿ. ಒಂದ್ ವಾರ ತನ ಇರ್ತಾವ, ಹದಿನೈದು ದಿವ್ಸ ಇರ್ತಾವ.
ಹ್ಮ್.
ಅವು ಬಾಳ ಮೆತ್ತಗಾದ್ವು ಅಂದ್ರ ಒಂದ್ ತಿಂಗಳ ತನ ಇರ್ತಾವ. ಹ್ಮ್
ಈಗ ಈ ಕುರಿಗಳು ಅದಾವಲ್ರಿ ಅಜ್ಜರ, ಯಾವ ಜಾತಿ ರೀ ಈ ಕುರಿ?
ಇವ ಇವು ಕೆಂಪು ಕುರಿ ಅಂತಾರ್ರಿ.
ಹಾ. ಅದ ಅಲ್ಲ, ಅದ್ರೊಳಗ ಒಂದು ಜಾತಿ ಜವಾರಿ ಏನ್ರಿ?
ಹ್ಮ್ ಜವಾರಿ ಜವಾರಿ ಇವು. ಹ್ಮ್
ಹ್ಮ್. ಕುರಿ ಕಾಯ್ತೀರಿ, ಇದರಿಂದ ಜೀವನ ನಡ್ಸೋಕದಕ್ ಆಗತ್ತಾ ಅಂತ?
ಆತ ಆ ಜೀವನ ನಡೀತೈತಿ ನಮ್ಮದು.
ಹಾ.
ನಮ್ಮದು ಹೊಟ್ಟೆ ತುಂಬತೈತಿ. ಹೆಂಗಾದ್ರ ಅಡ್ಡಾಡಿ ಕುರಿ ಮೇಯ್ಸಿದ್ರ ನಮ್ಮ ಅದಕ್ಕ ನಿಂತ್ಕೊಂಡಿವ ನಾವು.
ಹಾ.
ಮತ್ ನಮ್ದ ಅವು ಮೇಯ್ಸಿದ್ರ ಚಲೋ ಕಾಪಾಡಿದ್ರ ನಮ್ಮನ್ನ ಹೊಟ್ಟೆ ತುಂಬ್ಕೊಂತ ಹೋಗ್ತಾವ, ನಮ್ಗ ಸಾಕ್ ಸಾಕ್ ಆಗ್ತೈತಿ ನಮಗ್.
ಹಾ.
ಹ್ಮ್.